ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಈ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಕರ್ನಾಟಕದಲ್ಲಿ ಮತ್ತು ಇತರೆ ಭಾಗದಲ್ಲಿ ನಡ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಈ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇವತ್ತು ವಿಶ್ಲೇಷಣೆಗೆ ಒಳಪಡಿಸ್ತಾ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಕೆ ಪಿ ಎಸ್ ಸಿ ನಡೆಸಿದ್ದು, ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು. ಸಾರಿಗೆ ಇಲಾಖೆಯಲ್ಲಿ ಮೋಟಾರು ವಾಹನ ನಿರೀಕ್ಷಕರು, ಉಳಿಕೆ ಮೂಲ ವೃಂದ, ನಾನ್ ಎಚ್ ಕೆ. ಇದರಲ್ಲಿ ಹದಿನೈದು ಪ್ರಶ್ನೆಗಳನ್ನ ನಾನು ಈಗಾಗಲೇ ವಿಶ್ಲೇಷಣೆಗೆ ಒಳಪಡಿಸಿದ್ದೆ ಕಳೆದ ತರಗತಿಯಲ್ಲಿ. ಹದಿನೈದನೇ ಪ್ರಶ್ನೆ, ಕಪ್ಪೆ ಅರಭಟ್ಟನ ಕುರಿತ ಶಾಸನ ಯಾವುದು ಅಂತ. ಹಲ್ಮಿಡಿ, ಹಂಪಿ, ಬದಾಮಿ, ಶ್ರವಣಬೆಳಗೊಳ. ಕಪ್ಪೆ ಅರಭಟ್ಟನ ಮಾಹಿತಿಯನ್ನ, ವಿಚಾರವನ್ನ ಒಳಗೊಂಡಿರ್ತಕ್ಕಂಥ ಶಾಸನ ಬದಾಮಿ ಶಾಸನ, ಆಪ್ಷನ್ ತ್ರೀ. ಈ ಪ್ರಶ್ನೆ ಪತ್ರಿಕೆಗೆ ಇನ್ನು ಕೀ ಆನ್ಸರ್ನ ಬಿಟ್ಟಿಲ್ಲ. ಕೀ ಆನ್ಸರ್ ಬಿಟ್ಟ ಮೇಲೆ ಮತ್ತೆ ಇನ್ನೊಂದು ಸಾರಿ ಚರ್ಚೆ ಮಾಡೋಣ. ಪ್ರಶ್ನೆ ಇಪ್ಪತ್ತು, ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸುವ ಒತ್ತಕ್ಷರ. ಇದು ಹೊಸ ಪ್ರಶ್ನೆ. ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮೂರರಿಂದ ನಾಲ್ಕು ಪ್ರಶ್ನೆಗಳು ಹೊಸ ಟಾಪಿಕ್ ಮೇಲೆ ಕಠಿಣವಾದಂಥ ಪ್ರಶ್ನೆಗಳು ಬರ್ತಿದ್ದಾವೆ. ಈ ಪ್ರಶ್ನೆ ಬರುತ್ತೆ ಅಂತ ಓಲ್ಡ್ ಕ್ವಶನ್ ಪೇಪರ್ನ ನೀವು ನೋಡಿದ್ರೆ ಗೆಸ್ ಮಾಡ್ತೀರಾ. ಈಗಾಗಲೇ ಎರಡ್ ಸಾವಿರದ ಹದಿನೇಳು ಎಸ್ ಡಿ ಯಲ್ಲಿ ಶಿಥಿಲದಿತ್ವದ ಬಗ್ಗೆ ಪ್ರಶ್ನೆ ಬಂದಿತ್ತು. ಇದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಒತ್ತಕ್ಷರ ಅಂದ್ರೆ ದ್ವಿತ್ವ ಅಂತ. ಕೇಶಿರಾಜ ಇದನ್ನ ಶಬ್ದಮಣಿ ದರ್ಪಣದಲ್ಲಿ ದಡ್ಡಕ್ಕರ ಅಂತಾನೂ ಗುರುತಿಸ್ತಾನೆ. ದಡ್ಡಕ್ಕರ ಅಂದ್ರೆ ಒತ್ತಕ್ಷರ. ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸುವ ಒತ್ತಕ್ಷರ. ನಾವು ಒತ್ತಕ್ಷರಗಳನ್ನ ಒತ್ತಿ ಉಚ್ಚರಿಸ್ತೀವಿ. ಈಗ ಪಿರಿಯಕ್ಕರ, ಕಾಗೆ ಕಾ ಒತ್ತಿದೆ, ಅದು ಒತ್ತಕ್ಷರ, ಅದು ದಡ್ಡಕ್ಕರ, ಅದನ್ನ ಒತ್ತೇ ಉಚ್ಚರಿಸ್ತೀವಿ ನಾವು. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಅದನ್ನ ತೇಲಿಸಿ ಉಚ್ಚರಿಸ್ಬೇಕಾಗತ್ತೆ. ತೇಲಿಸಿ ಉಚ್ಚರಿಸುವಂತ ಉದ್ದೇಶ ಛಂದಸ್ಸಿನ ಹಿನ್ನೆಲೆಯಲ್ಲಿ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲಘು ಆಗಲ್ಲ. ಲಘು ಇದ್ರೂ ಗುರು ಆಗುತ್ತೆ. ಇದು ಛಂದಸ್ಸಲ್ಲಿರ್ತಕ್ಕಂಥ ನಿಯಮ, ಗಣವಿನ್ಯಾಸದಲ್ಲಿರ್ತಕ್ಕಂಥ ನಿಯಮ. ಆದರೆ ಯಾವಾಗ ಒತ್ತಕ್ಷರವನ್ನ ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸ್ತೀವೋ ಆಗ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಲ್ಲ, ಲಘು ಆಗುತ್ತೆ. ಇದು ಛಂದಸ್ಸಲ್ಲಿರ್ತಕ್ಕಂಥ ನಿಯಮ. ಅದು ಕಾರಣಗಳು ಬೇರೆ ಬೇರೆ ಇದೆ ಲಯದ ಮಾರ್ಪಾಡಿಗೋಸ್ಕರ.
ಶಿಥಿಲ ದ್ವಿತ್ವ, ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸುವ ಒತ್ತಕ್ಷರ ಶಿಥಿಲ ದ್ವಿತ್ವ. ಶಿಥಿಲ ಅಂದ್ರೆ ಸಡಿಲ, ಶಿಥಿಲ ಪದದ ತದ್ಭವ ಸಡಿಲ. ದ್ವಿತ್ವ, ದ್ವಿತ್ವ ಅಂದ್ರೆ ಒತ್ತಕ್ಷರ, ಒತ್ತಕ್ಷರವನ್ನ ಶಿಥಿಲಗೊಳಿಸಿ ಹೇಳುವಂಥದ್ದು ಅಥವಾ ಒತ್ತಕ್ಷರವನ್ನ ಶಿಥಿಲಗೊಳಿಸಿ ಸಡಿಲಗೊಳಿಸಿ ಹೇಳುವಂಥದ್ದಕ್ಕೆ ಶಿಥಿಲ ದ್ವಿತ್ವ ಅಂತ ಕರಿತೀವಿ. ನಿಮಗೆ ಈ ಟಾಪಿಕ್ ಮೇಲೆ ಯಾವ್ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂದ್ರೆ, ಒಂದು ಶಿಥಿಲ ದ್ವಿತ್ವ ಅಂದ್ರೆ ಏನು ಅಂತ, ಎರಡನೇದು ಶಿಥಿಲ ದ್ವಿತ್ವದ ಬಗ್ಗೆ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದ ಮುನ್ನೂರ ನಲವತ್ತೆರಡನೇ ಸೂತ್ರ, ಡಿ ಎಲ್ ನರಸಿಂಹಾಚಾರ್ಯ ಸಂಪಾದನೆ ಮಾಡಿರ್ತಕ್ಕಂಥ ಪುಸ್ತಕದಲ್ಲಿ ಕನ್ನಡಕ್ಕೆ ಇರುವಂತ ವಿಶಿಷ್ಟವಾದ ಲಕ್ಷಣಗಳನ್ನ ಹೇಳ್ತಾನೆ. ಅವು ಸಂಸ್ಕೃತರಲ್ಲೂ ಇಲ್ಲ, ತೆಲುಗು ತಮಿಳಲ್ಲೂ ಇಲ್ಲ. ಇದನ್ನೇ ನಾವು ಅಸಾಧಾರಣ ಲಕ್ಷಣಗಳು ಅಂತ ಕರಿತೀವಿ. ನಿಮಗ ಪದ್ಯ ತೋರಿಸ್ತಾ ಇದ್ದೀನಿ ಅಥವಾ ಸೂತ್ರ ತೋರಿಸ್ತಾ ಇದ್ದೀನಿ. ಗಮಕ ಸಮಾಸ, ರಳಕುಳಕ್ಷಳ, ಶ್ರುತಿಸಯ್ಯ ಸಂಧಿ, ಸಮುಚಿತವಾಗಿ ಬರ್ಪ ಸತಿಸಪ್ತಮಿ ಅಥವಾ ಸತಿಸಪ್ತಮಿ, ಸಮಸಂಸ್ಕೃತ, ವಾ ಮ ಅಪಭೇದ, ವಿರಹಿತವ್ಯಯ ಸಂಸ್ಕೃತ ಲಿಂಗ, ಪದೋತ್ತಮ ಶಿಥಿಲತ್ವ, ಅದನ್ನೇ ನಾವು ಶಿಥಿಲದಿತ್ವ ಅಂತ ಕರೆಯೋದು. ಯತಿ ವಿಲಂಘನದ ಯತಿ ವಿಲಂಘನ ಇದೇ ಪೇಪರಲ್ಲಿ ಕ್ವಶನ್ ಕೇಳಿದ್ದಾರೆ. ಯತಿ ವಿಲಂಘನದರಿದಿಲ್ತೆ ಕನ್ನಡಂ ಅಂತ ಯಾರ್ದು ಸಾಲು? ಅದು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ. ಎರಡನೇ ಪ್ರಶ್ನೆ ನಿಮಗೆ ಇದ್ರ ಬಗ್ಗೆ ಪ್ರಸ್ತಾಪ ಯಾವ ಕೃತಿನಲ್ಲಿದೆ? ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿದೆ. ಅಲ್ಲಿ ಶಿಥಿಲದಿತ್ವ ಅಂತ ಇಲ್ಲ, ಪದೋತ್ತಮ ಶಿಥಿಲ ಶಿಥಿಲತ್ವ ಅಂತ ಇದೆ, ಅದೇ ಶಿಥಿಲದಿತ್ವ. ಇದೊಂದು ನೋಟ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಶಿಥಿಲದಿತ್ವ ಯಾವ್ಯಾವ ಸಂದರ್ಭದಲ್ಲಿ ಉಂಟಾಗುತ್ತೆ ಅಂತ ಅಂದ್ರೆ, ನಾಮಪದಗಳಲ್ಲಿ ಹೇಗೆ ಉಂಟಾಗುತ್ತೆ, ಸಮಾಸ ಪದಗಳಲ್ಲಿ ಹೇಗೆ ಉಂಟಾಗುತ್ತೆ, ಕ್ರಿಯಾಪದಗಳಲ್ಲಿ ಹೇಗೆ ಉಂಟಾಗುತ್ತೆ ಅಂತ ಪ್ರಶ್ನೆ ಕೇಳ್ತಾರೆ. ಅದು ನಿಮಗೆ ಕನ್ನಡ ಕೈಪಿಡಿ ಪುಸ್ತಕ ಇದೆ, ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟ ಮಾಡಿರೋದು. ಅದರಲ್ಲಿ ಒಂದು ಒಂದೂವರೆ ಪೇಜಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಒಂದು ಪೇಜಲ್ಲಿ. ಅದು ಸಾಕು ಸಾಮಾನ್ಯ ಕನ್ನಡಕ್ಕೆ. ನಿಮಗೇನಾದರೂ ಕನ್ನಡ ಪಿ ಯು ಕಾಲೇಜು ಉಪ ಈ ಥರ ಪರೀಕ್ಷೆಗೆ ಓದ್ಕೊಳ್ತೀರಾ, degree college NET K SET ಅಂದರೆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂಥ ಶಿಥಿಲದಿತ್ವದ ವಿಚಾರಗಳನ್ನ ನೀವು ಓದ್ಕೊಂಡ್ರೆ ಸಾಕು, ಅದು ಕವರ್ ಆಗುತ್ತೆ. ಬಟ್ ಸಾಮಾನ್ಯ ಕನ್ನಡಕ್ಕೆ ಒಂದು ಪೇಜ್ ಸಾಕು. ಅಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದು ಸಮಾಸ ಶಿಥಿಲದಿತ್ವಕ್ಕೆ ಉದಾಹರಣೆ, ಯಾವುದು ನಾಮಪದ ಶಿಥಿಲದಿತ್ವಕ್ಕೆ ಉದಾಹರಣೆ, ಯಾವುದು ಕ್ರಿಯಾಪದ ಶಿಥಿಲದಿತ್ವಕ್ಕೆ ಉದಾಹರಣೆ, ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಾರೆ.
ಕನ್ನಡ ಕೈಪಿಡಿ ಪುಸ್ತಕ, ಅದರಲ್ಲಿ ಮೊದಲನೇ ಭಾಗ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರ ಇರುತ್ತೆ, ಅಲ್ಲಿ ನೀವು ಕವರ್ ಮಾಡಿಕೊಂಡ್ರೆ ಸಾಕು. ಈಗ ಎರಡು ಸಾವಿರದ ಹದಿನೇಳು ಎಸ್ ಡಿ ಎ ಕ್ವಶನ್ ಪೇಪರ್ಲಿ ಕೇಳಿದ್ದಾರೆ, ಈ ಕೆಳಕಂಡವುಗಳಲ್ಲಿ ಯಾವುದು ಸಮಾಸ ಶಿಥಿಲದಿತ್ವಕ್ಕೆ ಉದಾಹರಣೆ ಅಂತ. ಅದು ಕುಳಿರ್ಗಾಳಿ ಅನ್ನೋದು ಸಮಾಸ ಶಿಥಿಲದಿತ್ವಕ್ಕೆ ಉದಾಹರಣೆ. ಆದರೆ ಆ ಪ್ರಶ್ನೆ ಗ್ರೇಸ್ ಕೊಟ್ಟರು, ಯಾಕೆಂದ್ರೆ ಪ್ರಶ್ನೆಯಲ್ಲಿ ಸಮಾಸ ಅಂತ ಇರಲಿಲ್ಲ, ಸಮಾನ ಶಿಥಿಲದಿತ್ವಕ್ಕೆ ಉದಾಹರಣೆ ಅಂತ ಇತ್ತು. ಅಲ್ಲಿ ಪ್ರಶ್ನೆ ತಪ್ಪಾಗಿದ್ನ ಗ್ರೇಸ್ ಕೊಟ್ಟಿದ್ದಾರೆ. ನಿಮಗೆ ಆ ಥರ ಪ್ರಶ್ನೆಗಳನ್ನ ಕೇಳಬಹುದು. ಅಥವಾ ಈ ಕೆಳಕಂಡವುಗಳಲ್ಲಿ ಯಾವುದು ಶಿಥಿಲದಿತ್ವ ಪದ, ಯಾವುದು ಶಿಥಿಲದಿತ್ವ ಪದ ಅಲ್ಲ ಅಂತ. ವಿಷಯ ಕಠಿಣವಾಗಿರ್ಬೋದು, ಆದರೆ ನನಗನ್ಸೋದು ಆ ಕನ್ನಡ ಕೈಪಿಡಿ ಪುಸ್ತಕದಲ್ಲಿ ನಿಮಗೆ ಆನ್ಲೈನಲ್ಲೂ ಆ ಕಾಪಿ ಸಿಗ್ಬೋದು, ಈಗೆಲ್ಲ ಸಾಫ್ಟ್ ಕಾಪಿಗಳು ಸಿಗ್ತವೆ, ಅಲ್ಲಿ ಕವರ್ ಮಾಡ್ಕೊಳ್ಳಿ, ಅದು ಒಂದು ಸಾಕಾಗ್ಬೋದು. ಅಥವಾ ನಾನು ಕ್ಲಾಸ್ ಮಾಡಿದರೆ ಅದನ್ನು ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ನಿಮಗೆ ಏನಾದ್ರು ಸಿಗ್ಬೋದು. ಅದ್ರ ಜೊತೆ ಅದ್ರ ಜೊತೆ ನಿಮಗೆ ಇನ್ನೊಂದು ವಿಚಾರ ಗೊತ್ತಿರಬೇಕು, ಕನ್ನಡದ ಅಸಾಧಾರಣ ಲಕ್ಷಣಗಳು ಎಷ್ಟು? ಒಂಬತ್ತು. ಆ ಅಸಾಧಾರಣ ಲಕ್ಷಣಗಳು ಕೇಶಿರಾಜ ಆ ಪದ ಬಳಸಿಲ್ಲ ಶಬ್ದಮಣಿ ದರ್ಪಣದಲ್ಲಿ, ಅವನು ಬಳಸಿರೋದು ವಿಶಿಷ್ಟವಾದಂಥ ಲಕ್ಷಣ ಅಂತ, ವಿಶಿಷ್ಟತೆ ಅಂತ. ಗಮಕ ಸಮಾಸ, ರಳಕುಳಕ್ಷಳ, ಶ್ರುತಿ ಸಯ್ಯ ಸಂಧಿ, ಸತಿಸಪ್ತಮಿ, ಸಮಸಂಸ್ಕೃತ, ವಾ ಮ ಆಪ ಭೇದ, ಅವ್ಯಯ ಲಿಂಗ, ವಿರಹಿತ ಅವ್ಯಯ ಸಂಸ್ಕೃತ ಲಿಂಗ, ವಿರಹಿತ ಅವ್ಯಯ ಲಿಂಗ, ಶಿಥಿಲದಿತ್ವ ಅಥವಾ ಶಿಥಿಲತ್ವ ಅಥವಾ ಪದೋತ್ತಮ ಶಿಥಿಲತ್ವ, ಯತಿ ವಿಲಂಘನ. ಇದಿಷ್ಟು ನೋಟ್ ಮಾಡ್ಕೊಳ್ಳಿ. ಹಾಗಂದ್ರೆ ಏನು ಅಂತ ಒಂದು ಲೈನು ಎರಡು ಲೈನು ತಿಳ್ಕೊಳ್ಳಿ. ಕಾರಣ ಏನು ಅಂತ ಹೇಳಿದ್ರೆ, ಈಗ ನಿಮಗೆ ಗಮಕ ಸಮಾಸ ಅಂದ್ರೆ ಗೊತ್ತಿರುತ್ತೆ, ಸತಿ ಸಪ್ತಮಿ ಅಂದ್ರೆ ಏನು, ಸಮಸಂಸ್ಕೃತ ಅಂದ್ರೆ ಏನು, ವಿರಹಿತ ಅವ್ಯಯ ಸಂಸ್ಕೃತ ಲಿಂಗ, ಅವ್ಯಯ ಸಂಸ್ಕೃತ ಲಿಂಗ ಅಂದ್ರೆ ಏನು, ಯತಿ ವಿಲಂಘನ ಅಂದ್ರೆ ಏನು. ಈಗ ಉದಾಹರಣೆಗೆ ಯತಿಯನ್ನ ಕಡ್ಡಾಯವಾಗಿ ಪಾಲಿಸದೆ ಅದನ್ನ ಉಲ್ಲಂಘನೆ ಮಾಡೋದೇ ಯತಿ ವಿಲಂಘನ. ವಿಲಂಘನ ಅಂದ್ರೆ ಲಂಘನೆ, ವಿಲಂಘನ, ಲಂಘನ, ವಿಲಂಘನ, ಉಲ್ಲಂಘನೆ ಮಾಡುವಂಥದ್ದು. ಓಕೆ, ಎಸ್ ಸರ್, ಆ ಪೇಜ್ನ ಗ್ರೂಪಿಗೆ ಹಾಕಿ. ಓಕೆ, ಕಳಿಸ್ಕೊಡ್ತೀನಿ ಸ್ನೇಹ ಅವರೇ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆ ಅಲ್ವಾ? Okay, thank you. ಇಪ್ಪತ್ತ ಎರಡನೇ ಪ್ರಶ್ನೆ, ಲಾವಣಿಗಳನ್ನು ಸಂಗ್ರಹಿಸಿ ಪ್ರಕಟಿಸಿದ ಪಾಶ್ಚಾತ್ಯ ವಿದ್ವಾಂಸರು? F Kittel, Kittel, R F Kittel, Reverend F Kittel. ಇವರು ಕನ್ನಡಕ್ಕೆ ಸಾಕಷ್ಟು ಸೇವೆಯನ್ನು ಕೊಡ್ತಾರೆ. ಜಾನ್ ಎಫ್ ಫ್ಲೀಟ್ ಅಂತ ಇದೆ, ಜೆ ಎಫ್ ಫ್ಲೀಟ್ ಅಂತಲೂ ನಾವು ಕರಿತೀವಿ. B L Rice, E P Rice.
ಇ ಪಿ ರೈಸ್ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಒಂದು ಪುಸ್ತಕ ಬರೀತಾರೆ, ಹಿಸ್ಟ್ರಿ ಆಫ್ ಕೆನರೀಸ್ ಲಿಟ್ರೇಚರ್ ಅಂತ. ಬಿ ಎಲ್ ರೈಸ್ ಅವರು ಎಪಿಗ್ರಫಿ ಆಫ್ ಕರ್ನಾಟಕ ಶಾಸನಗಳನ್ನ ಸಂಗ್ರಹ ಮಾಡ್ತಾರೆ, ಒಟ್ಟು ಹನ್ನೆರಡು ಸಂಪುಟಗಳಲ್ಲಿ. ಕಿಟಲ್ ಕನ್ನಡ ಇಂಗ್ಲಿಷ್ ನಿಘಂಟು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ. ಜೆ ಫ್ಲೀಟು ಲಾವಣಿಗಳನ್ನು ಸಂಗ್ರಹ ಮಾಡ್ತಾರೆ, ಕ್ಷೇತ್ರ ಕಾರ್ಯವನ್ನು ಮಾಡಿ ಲಾವಣಿಗಳನ್ನು ಸಂಗ್ರಹ ಮಾಡಿ ಪ್ರಕಟ ಮಾಡ್ತಾರೆ. ಇದಕ್ಕುತ್ತರ ಜಿ ಎಫ್ ಫ್ಲೀಟು. ನಾನು ಇವರ ನಾಲ್ಕು ಜನರ ಬಗ್ಗೆ ಒಂದೊಂದು ವಿಚಾರ ಹೇಳಿದೆ ಅಷ್ಟೇ, ಇವರ ಕೊಡುಗೆ ಸಾಕಷ್ಟಿದೆ. ಈಗ ಕಿಟೆಲ್ ಕನ್ನಡ ಇಂಗ್ಲಿಷ್ ನಿಘಂಟು ಸಾವಿರದ ಎಂಟುನೂರ ತೊಂಬತ್ತೇ ತೊಂಬತ್ನಾಲ್ಕು ಅಂತ ಹೇಳಿದೆ. ಇವರು ಕೆ ಸಿ ರಾಜನ್ ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡ್ತಾರೆ. ಸಾಕಷ್ಟು ವಿಚಾರಗಳಿದ್ದಾವೆ. ನಾನು ಸಾಮಾನ್ಯ ಕನ್ನಡದ ದೃಷ್ಟಿಯಿಂದ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಇರೋದ್ರಿಂದ ಅತಿ ಪ್ರಮುಖವಾದಂಥ ಎರಡು ಮೂರು ವಿಚಾರಗಳನ್ನ ಅಷ್ಟೇ ಹೇಳಿ ಮುಂದೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಇಪ್ಪತ್ತ ಮೂರು, ಗ್ರೀಕ್ ದುರಂತ ನಾಟಕಗಳ ಪ್ರಭಾವಕ್ಕೊಳಗಾಗಿ ರಚನೆಯಾದ ನಾಟಕ ಯಾವುದು? ದುರಂತ ನಾಟಕ, ಗಂಭೀರ ನಾಟಕ, ರುದ್ರ ನಾಟಕ ಇವೆಲ್ಲ ಸಮಾನವಾದಂಥ ಅರ್ಥವನ್ನು ಕೊಡುವಂಥ ಪದಗಳು. ಗ್ರೀಕ್ ಟ್ರಾಜಿಡಿ ಡ್ರಾಮಾ ಕನ್ನಡದಲ್ಲಿ ಗಂಭೀರ ನಾಟಕ, ದುರಂತ ನಾಟಕ, ರುದ್ರ ನಾಟಕ ಈ ಪದಗಳನ್ನ ಬಳಸ್ತೀವಿ. ಅಲ್ಲೂ ನಿಮಗೆ ಪ್ರಶ್ನೆ ಆಗ್ಬೋದು, ಯಾರು ಯಾವ ಪದ ಬಳಸಿದ್ರು, ಗಂಭೀರ ನಾಟಕ ಅಂತ, ರುದ್ರ ನಾಟಕ, ಈ ಥರ. ಗ್ರೀಕ್ ನಾಟಕಗಳು ಅಂತ್ಯ ದುಃಖದಿಂದ ಕೂಡಿರುತ್ತೆ ಅಥವಾ ಟ್ರಾಜಿಡಿಯಾಗಿ ಎಂಡಾಗುವಂಥದ್ದು ಸಾಮಾನ್ಯ. ಗ್ರೀಕ್ ನಾಟಕಗಳಿರ್ಬೋದು, ಶೇಕ್ಸ್ಪಿಯರ್ನ ಇಂಗ್ಲಿಷ್ ನಾಟಕಗಳಿರ್ಬೋದು, ಇವೆಲ್ಲ ಬಹುತೇಕವಾಗಿ. ಆದರೆ ಭಾರತೀಯ ರಂಗ ಪರಂಪರೆಯಲ್ಲಿ ಅಥವಾ ಭಾರತೀಯ ರಂಗಭೂಮಿನಲ್ಲಿ ಅಂತ್ಯ ಸಾಮಾನ್ಯವಾಗಿ ಸುಖಾಂತ್ಯ, ಸುಖದಿಂದ ಅಂತ್ಯವಾಗುವಂಥದ್ದು. ಯಾಕೆಂದ್ರೆ ರಂಗಭೂಮಿಯ ಮೇಲೆ ಅಥವಾ ನಾಟಕದ ರಂಗ ಸಜ್ಜಿಕೆ ಮೇಲೆ ಸಾವನ್ನು ತರಬಾರ್ದು ಅನ್ನುವಂಥದ್ದು ಒಂದು ನಂಬಿಕೆ. ಗ್ರೀಕ್ ನಾಟಕಗಳ ಪ್ರಭಾವಕ್ಕೆ ಒಳಗಾಗಿ ಬಿ ಎಂ ಶ್ರೀ ಅವರು ಬಿ ಎಂ ಶ್ರೀ ಅವರು ಸಫಕ್ಲೀಸನ ಎಜಾಕ್ಸ್ ನಾಟಕವನ್ನ ಆಧರಿಸಿ ಕನ್ನಡದಲ್ಲಿ ಅಶ್ವತ್ಥಾಮನ್ ನಾಟಕವನ್ನ ಬರೀತಾರೆ. ಆ ರಂಗ ದುರಂತ ನಾಟಕ, ಗಂಭೀರ ನಾಟಕ, ರುದ್ರ ನಾಟಕದ ಮಾದರಿಯಲ್ಲಿ ಇರುತ್ತೆ. ಅದಕ್ಕೆ ಆ ಕಾಲಘಟ್ಟದಲ್ಲಿ ಸಾಕಷ್ಟು ವಿರೋಧನೂ ವ್ಯಕ್ತ ಆಗುತ್ತೆ. ಅನಂತರ ಎಲ್ಲ ನಾಟಕಕಾರರು ಅದನ್ನ ಸ್ವೀಕರಿಸ್ತಾ ಹೋಗ್ತಾರೆ. ಮತ್ತೆ ಮಹಾಭಾರತದಲ್ಲಿ ಅಶ್ವತ್ಥಾಮ ಚಿರಂಜೀವಿ, ಸಾವು ಇಲ್ಲ ಅನ್ನುವಂಥದ್ದು ಒಂದು ನಂಬಿಕೆ ಇರುತ್ತೆ. ಇನ್ನು ಸಾಯೋ ಆಟ ದರಾ ಬೇಂದ್ರೆ ಅವ್ರದ್ದು, ಬೆರಳಿಗೆ ಕೊರಳ್ ಕುವೆಂಪು ಅವ್ರದ್ದು, ಕಾಕನಕೋಟೆ ಮಾಸ್ತಿ ಅವ್ರದ್ದು.
ಪ್ರಶ್ನೆ ಇಪ್ಪತ್ತ ನಾಲ್ಕು, ಆ ವದುಳ್ ಅನ್ನುವಂಥ ಒಂದು ಪದ ಕೊಟ್ಟಿದ್ದಾರೆ, ಕನ್ನಡ ಭಾಷೆಯ ಈ ಕಾಲಘಟ್ಟಕ್ಕೆ ಸೇರಿದೆ ಅಂತ. ನಾನು ಯೂಟ್ಯೂಬಲ್ಲಿ ಮಾಡುವಂಥ ಕ್ಲಾಸ್ಗಳನ್ನ ಕೇಳಿದರೆ ಇದನ್ನ ನೀವು ಸರಿಯಾಗಿ ಆನ್ಸರ್ ಮಾಡಿರ್ತೀರಿ. ಈಗ ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಎಷ್ಟು ಪದ ಇದ್ದಾವೆ ಅಂತ ನಾವೆಲ್ಲ ಕಂಠಪಾಠ ಮಾಡ್ಕೊಳಕ್ಕಾಗಲ್ಲ ಒಂದು. ಎರಡನೇದು, ಆ ಕೊಟ್ಟಂಥ ಪದಗಳನ್ನ ಹೇಗೆ ಗುರುತಿಸೋದು ಅಂದರೆ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಬೇಕು, ಅಥವಾ ಆಖ್ಯಾತ ಪ್ರತ್ಯಯಗಳು ನಮಗೆ ಗೊತ್ತಿರಬೇಕಾಗತ್ತೆ, ಅಥವಾ ಕಾಲಸೂಚಕ ಪ್ರತ್ಯಯಗಳು ಗೊತ್ತಿರಬೇಕಾಗತ್ತೆ, ಅಥವಾ ಸರ್ವನಾಮ ಪ್ರತ್ಯಯಗಳು ಗೊತ್ತಿರಬೇಕು, ಪ್ರತ್ಯಯಗಳು ಗೊತ್ತಿರಬೇಕಾಗತ್ತೆ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರ್ತವೆ, ಅವುಗಳನ್ನು ನಾಮವಿಭಕ್ತಿ ಪ್ರತ್ಯಯಗಳು ಅಂತ ಕರಿತೀವಿ. ಆ ನಾಮವಿಭಕ್ತಿ ಪ್ರತ್ಯಯಗಳು ಏಳು. ಅದರಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಪೂರ್ವದ ಹಳಗನ್ನಡದಲ್ಲಿ ಉಳ್, ಹಳಗನ್ನಡದಲ್ಲಿ ಒಳ್, ನಡುಗನ್ನಡದಲ್ಲಿ ಒಳು, ಹೊಸಗನ್ನಡದಲ್ಲಿ ಅಲ್ಲಿ. ಇಲ್ಲಿ ಉಳ್ ಅಂತ ಇದೆ. ಈಗ ಬೆಟ್ಟದುಳ್, ಕೋಟೆ ಉಳ್, ಕೆರೆ ಉಳ್, ಕೊಳದುಳ್, ಮನೆ ಉಳ್ ಅಂತ. ಅವೆಲ್ಲ ಹಳಗನ್ನಡಕ್ಕೆ ಬಂದಾಗ ಕೆರೆಯೋಳ್, ಕೊಳದೋಳ್, ಮನೆಯೋಳ್ ಈ ಥರ ಆಗ್ತವೆ. ನಡುಗನ್ನಡಕ್ಕೆ ಬಂದಾಗ ಮನೆಯೋಳು, ಆದರೆ ಹೊಸಗನ್ನಡಕ್ಕೆ ಬಂದಾಗ ಮನೆಯಲ್ಲಿ. ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಬೆಟ್ಟದುಳ್, ಪೂರ್ವದ ಹಳಗನ್ನಡದಲ್ಲಿ ಬೆಟ್ಟದುಳ್ ಅಂತ ಇರುತ್ತೆ, ವಕಾರ ಬಕಾರ ಆಗುತ್ತೆ ಇರ್ಲಿ. ಬೆಟ್ಟದುಳ್, ಬೆಟ್ಟದೊಳ್, ಬೆಟ್ಟದೊಳು, ಬೆಟ್ಟದಲ್ಲಿ. ನಿಮಗೆ ವಿಭಕ್ತಿ ಪ್ರತ್ಯಯ ಗೊತ್ತಿದ್ರೆ ಈಸಿಯಾಗಿ ನೀವು ಪೂರ್ವದ ಹಳಗನ್ನಡ ಅಂತ ಆನ್ಸರ್ ಮಾಡ್ತಿದ್ರಿ. ಮತ್ತೆ ಇನ್ನೊಂದೇನೆಂದ್ರೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಪೂರ್ವದ ಹಳಗನ್ನಡದ ಬಗ್ಗೆನೇ ಪ್ರಶ್ನೆ ಕೊಡೋದು, ಹಾಗಾಗಿ ಗೆಸ್ ಮಾಡುವಂಥವ್ರು ಅದನ್ನು ಚಾನ್ಸ್ ತಗೋಬೋದು. ಓಕೆ, ಇಷ್ಟು ವಿಚಾರ. ನಿಮಗೆ ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಿ. ನನಗೆ ಬಿಡು ಸಿಕ್ಕಿದಾಗ ನಾನು ಲೈವ್ ಬಂದು ಕ್ಲಾಸ್ ಮಾಡ್ಕೊಡ್ತೀನಿ, ರೆಕಾರ್ಡ್ ಇರುತ್ತೆ, ಲೈವ್ ಬರೋಕ್ಕಾಗಲಿಲ್ಲ ಅಂದ್ರೆ ನೋಡಿ. ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಅಡ್ಮಿನ್ ಆಗಿದ್ದರೆ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಮತ್ತು ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಬೇರೆಯವರಿಗೂ ಉಪಯೋಗ ಆಗುತ್ತೆ, ಸಹಾಯ ಆಗುತ್ತೆ ಅಂದರೆ. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವು ಕೇಳಿ. ನೆಕ್ಸ್ಟ್ ಕ್ಲಾಸ್ ಯಾವಾಗ ಅನ್ನೋದು ನೀವು ಸಬ್ಸ್ಕ್ರೈಬ್ ಆದರೆ ನೋಟಿಫಿಕೇಷನ್ ಬರುತ್ತೆ, ಅಥವಾ ನನ್ನ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯಿನ್ ಆಗಿ. Okay, thank you.